ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ತುಂಬ ದಿನಗಳಾಯಿತು ನಮ್ಮ ನಿಮ್ಮ ಭೇಟಿಯಾಗಿ. ಸುಮಾರು ಎರಡು ತಿಂಗಳ ಕಾಲ ನಾನು ಯೂಟ್ಯೂಬಿಂದ ಸ್ವಲ್ಪ ಬ್ರೇಕ್ ತೊಗೊಂಡೆ. I mean ಯಾವುದೇ ರೀತಿ ಲಾಂಗ್ ಫಾರ್ಮ್ ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಮಿಸ್ ಮಾಡ್ಕೊಂಡ್ರಾ? ಕೆಲವೊಬ್ಬರು ಮಿಸ್ ಮಾಡ್ಕೊಂಡಿದ್ದೀರಾ ಖಂಡಿತವಾಗ್ಲೂ ನನಗೆ ಗೊತ್ತು. ಯಾಕಂದರೆ ನೀವೆಲ್ಲರೂ ನಂಗೆ ಟೆಕ್ಸ್ಟ್ ಮಾಡಿದ್ದೀರಾ, ಡಿ ಎಮ್ಗಳು ಮಾಡಿದ್ದೀರಾ, ಕಾಲ್ ಮಾಡಿ ಕೇಳಿದ್ದೀರಾ, ಯಾಕೆ ಏನಾಯಿತು, ಯಾಕೆ ವೀಡಿಯೋಸ್ ಹಾಕ್ತಿಲ್ಲ ಅಂತ ಎಲ್ಲ ಹೇಳಿ. ಕೆಲವೊಂದು ಕಾರಣಗಳಿಂದ ನನ್ನ ಡೈಲಿ ವ್ಲಾಗ್ಸ್ ಆಗಲಿ ಪೂಜೆ ವೀಡಿಯೋಗಳನ್ನಾಗಲಿ ನಾನು ಮಾಡಲಿಕ್ಕಾಗಿರಲಿಲ್ಲ. ಬಟ್ ಖಂಡಿತವಾಗ್ಲೂ ಏನಾಯಿತು ಎತ್ತ ಅನ್ನೋದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಮುಂದಿನ ಅಪ್ಕಮಿಂಗ್ ವ್ಲಾಗ್ಸ್, ಡೈಲಿ ವ್ಲಾಗ್ಸ್ ಏನು ಶೇರ್ ಮಾಡ್ತೀನಲ್ಲ ಅದರಲ್ಲಿ ತಿಳಿಸ್ಕೊಡ್ತೀನಿ. ಈಗ ನಾನು ಇವತ್ತು ನಾನು ಈ ವ್ಲಾಗ್ನ ಶೇರ್ ಮಾಡ್ಕೊತಾ ಇರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಧನತ್ರಯೋಧಶಿ ಪೂಜೆ ಬಗ್ಗೆ ನನಗೆ ತುಂಬ ಜನ ಕೇಳಿದ್ರಿ. ಹೋದ ವರ್ಷ ನಾನು ಈ ವಿಡಿಯೋ ಹಾಕಿದಾಗ, I mean ನಾನು ಶಾರ್ಟ್ ಶಾರ್ಟ್ ವಿಡಿಯೋ ಮತ್ತು ಇನ್ಸ್ಟಾಗ್ರಾಮ್ ಸ್ಟೋರೀಸ್, ವಾಟ್ಸಪ್ ಸ್ಟೇಟಸಲ್ಲೆಲ್ಲ ಹಾಕಿದಾಗ ತುಂಬ ಜನ ಈ ಪೂಜೆನ ಹೇಳ್ಕೊಡಿ, ಈ ಪೂಜೆನ ಹೇಳ್ಕೊಡಿ ಅಂತ ಕೇಳಿದ್ರಿ. ಆದರೆ ಇದು ವರ್ಷಕ್ಕೆ ಒಂದೇ ಸರಿ ಬರೋದ್ರಿಂದ ನನಗೆ ಆ ಸಮಯದಲ್ಲಿ ಹೇಳ್ಕೊಡ್ಲಿಕ್ಕಾಗಲಿಲ್ಲ. ನಾವು ಅಕ್ಷಯ ತೃತೀಯಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವೋ ಅಷ್ಟೇ ಪ್ರಾಮುಖ್ಯತೆ ಧನತ್ರಯೋಧಶಿ ದಿನದಂದು ಕೊಡಬಹುದು. ಯಾಕಂತ ಹೇಳಿದ್ರೆ ಧನತ್ರಯೋಧಶಿ ಅಂದರೆ ಧನ್ವಂತರಿ ಏನಿದೆ ಆ ಧನ್ವಂತರಿ ಅಂತ ಹೇಳ್ತಾರೆ. ಇದು ಮಹಾವಿಷ್ಣುವಿನ ಇನ್ನೊಂದು ಸ್ವರೂಪ ಅಂತಲೂ ಕೂಡ ಹೇಳಬಹುದು. ಧನತ್ರಯೋಧಶಿ ದಿನದಂದು ನಾವು ಧನ್ವಂತರಿಯನ್ನ ನಾವು ನೆನೆಸ್ಕೊಂಡು ಪೂಜೆ ಮಾಡಬಹುದು. ಇದನ್ನ ನಾನು ಕೂಡ ಪಾಲಿಸ್ಕೊಂಡು ಬಂದಿದ್ದೀನಿ. ಈ ಧನತ್ರಯೋಧಶಿ ಪೂಜೆ ಏನಿದೆ ನನ್ನ ಲೈಫಲ್ಲಿ ತುಂಬ ಮಿರಾಕಲ್ಸ್ನ ತೋರಿಸ್ಕೊಟ್ಟಿದೆ. ಹಾಗೆಯೇ ಇದರ ಸಂಪೂರ್ಣ ಫಲಗಳನ್ನು ಕೂಡ ನಾನು ಪಡೆದಿದ್ದೀನಿ. ಹಾಗೆಯೇ ಎಷ್ಟೊಂದು ಹಣಕಾಸಿನ ಸಮಸ್ಯೆಗಳು ಕೂಡ ನಮ್ಮ ಜೀವನದಲ್ಲಿ ಬಗೆಹರಿದಿದೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗ್ಲಾರ್ದು. ಯಾಕಂದರೆ ಯಾಕಂದರೆ ನಮಗೆ ಏನು ಅನುಭವ ಆಗಿದೆಯೋ ಅದನ್ನೇ ಹಂಚ್ಕೋಬೇಕು ಅಲ್ವಾ, ಹಾಗಾಗಿ ತಿಳಿಸ್ಕೊಡ್ತಿದ್ದೀನಿ. ತಪ್ಪದೇ ಈ ಧನತ್ರಯೋಧಶಿ ಪೂಜೆನ ಖಂಡಿತವಾಗ್ಲೂ ಎಲ್ಲರೂ ಮಾಡಿ. ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನಾವು ಇದರಿಂದ ಏನು ಫಲಗಳನ್ನು ಕಂಡಿದ್ದೀವಿ ಅದು ನಾಲ್ಕು ಜನಕ್ಕೂ ತಲುಪಲಿ, ನಾಲ್ಕು ಜನಕ್ಕೂ ಒಳ್ಳೇದಾಗಲಿ ಅನ್ನೋದಷ್ಟೇ ನನ್ನ ಭಾವನೆ. ಯಾಕಂದರೆ ಈ ವಿಡಿಯೋನ ತುಂಬ ರಿಕ್ವೆಸ್ಟ್ ಮಾಡಿದ್ರಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ನನಗೆ ರಿಮೈಂಡರ್ ಹಾಕಿದ್ದೀರಾ, ಅಕ್ಕ ಇನ್ನೇನು ಹತ್ತಿರ ಬಂದಿದೆ ಧನತ್ರಯೋಧಶಿ ಪೂಜೆ ಹೇಳ್ಕೊಟ್ಟಿಲ್ಲ ನೀವಿನ್ನೂ, ಯಾಕೆ ವಿಡಿಯೋಸ್ ಹಾಕಿಲ್ಲ ಅಂತ ಕೇಳ್ತಾ ಇದ್ರಲ್ವ. ಸೊ ನನಗೆ ಆವಾಗ ನೆನಪಾಯಿತು, ಹೌದು ಅಷ್ಟೊಂದು ಜನ ಎಲ್ಲ ಕೇಳಿದರು, ಸೊ ನಾನು ಈ ಸರಿ ಏನಾದರೂ ಹೇಳ್ಕೊಡೋಣ ಅನ್ನೋದು ಆ ಒಂದು ಉದ್ದೇಶದಿಂದ ನಾನು ಇವತ್ತು ವಿಡಿಯೋ ಶುರು ಮಾಡಿದ್ದೀನಿ. ಸೊ ಈ ಒಂದು ಧನತ್ರಯೋಧಶಿ ದಿನ ಏನಿದೆ ಇದು ಅಕ್ಷಯ ತೃತೀಯಕ್ಕೆ ನಾವೆಷ್ಟು ಪ್ರಾಮುಖ್ಯತೆ ಕೊಡ್ತೀವೋ ಅಷ್ಟೇ ಪ್ರಾಮುಖ್ಯತೆ ಕೊಟ್ಟು ಪೂಜೆ ಮಾಡುವಂಥ ದಿನ. ಸೊ ನೀವು ಈ ಒಂದು ಧನತ್ರಯೋಧಶಿ ದಿವಸ ಪ್ರದೋಷ ಕಾಲದಲ್ಲಿ ಲಕ್ಷ್ಮೀ ಪೂಜೆ ಮಾಡಬೇಕಾಗತ್ತೆ, ಧನಲಕ್ಷ್ಮಿ ಪೂಜೆ ಮಾಡಬೇಕಾಗತ್ತೆ. ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಅವತ್ತಿನ ದಿವಸ ನಾವು ಏನೆಲ್ಲ ಖರೀದಿ ಮಾಡಬಹುದು ಮತ್ತು ಯಾವ ಪೂಜೆನ ಮಾಡಬೇಕು ಅನ್ನೋದನ್ನು ತಿಳಿಸ್ತೀನಿ. ಮೊದಲನೇದಾಗಿ ಅವತ್ತಿನ ದಿವಸ ಶುಭಪ್ರದಾಯಕವಾಗಿರ್ತಕ್ಕಂತಹ ಅರಿಶಿನ ಕುಂಕುಮ, ಅಕ್ಕಿ, ಉಪ್ಪು ಮತ್ತು ಸೌಭಾಗ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ತೆಂಗಿನಕಾಯಿ, ಬ್ಲೌಸ್ ಪೀಸ್ಗಳು, ಬಳೆ, ಸೀರೆ ಮತ್ತು ಚಿನ್ನ ಬೆಳ್ಳಿ ಖರೀದಿನೂ ಕೂಡ ನೀವು ಮಾಡ್ಕೋಬಹುದು. ಹಾಗೆಯೇ ಅವತ್ತಿನ ದಿವಸ ಲಕ್ಷ್ಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಸ್ತುಗಳನ್ನು ಸಾಧ್ಯವಾದರೆ ಖರೀದಿ ಮಾಡಿ. ಗೋಮತಿ ಚಕ್ರ, ಕವಡೆ, ಬಳೆಗಳು, ಹಾಗೆಯೇ ಹಣ್ಣು ಫಲಗಳು ಅಂದರೆ ಪಂಚಫಲಗಳನ್ನಾದರೂ ಖರೀದಿ ಮಾಡ್ಬೋದು, ಬ ಫಲಗಳನ್ನಾದರೂ ಖರೀದಿ ಮಾಡ್ಬೋದು. ಹಾಗೆ ಡ್ರೈ ಫ್ರೂಟ್ಸ್ ಆಗಿರಬಹುದು. ಈ ಥರ ಶುಭ ಶುಭದಾಯಕವಾಗಿರ್ತಕ್ಕಂತಹ ವಸ್ತುಗಳನ್ನು ನೀವು ಅವತ್ತಿನ ದಿವಸ ಖರೀದಿ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಅವತ್ತಿನ ದಿವಸ ವೈದ್ಯಕೀಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ, ಆಯುರ್ವೇದಿಕ್ ಸಂಬಂಧಪಟ್ಟಿರ್ತಕ್ಕಂತಹ ಗಿಡಗಳೇನಿರ್ತಾವಲ್ಲ, ಆ ಒಂದು ಗಿಡಗಳಿಗೆ ನೀವು ಪಂಚಾಮೃತದಿಂದ ಅಭಿಷೇಕ ಕೂಡ ಮಾಡಿದ್ರು ತುಂಬಾ ಒಳ್ಳೆಯದಾಗುತ್ತೆ. ಆರೋಗ್ಯದಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ ಈ ಒಂದು ಧನತ್ರಯೋಧಶಿ ದಿವಸದಿಂದ ನೀವು ಪೂಜನೀಯ ಗಿಡಗಳಿಗೆ ನಾವೇನು ಅಭಿಷೇಕ ಮಾಡ್ತೀವಿ ಅದರಿಂದ ನಮ್ಮ ಆರೋಗ್ಯನೂ ಕೂಡ ಅಭಿವೃದ್ಧಿ ಆಗುತ್ತೆ. ಉದಾಹರಣೆಗೆ ತುಳಸಿ ಗಿಡ ಆಗಿರಬಹುದು, ಅರಳಿ ಮರ ಆಗಿರಬಹುದು, ಬೇವಿನ ಮರ ಆಗಿರಬಹುದು. ಹಾಗೆಯೇ ಪೂಜನೀಯವಾಗಿರ್ತಕ್ಕಂಥ ಎಷ್ಟೊಂದು ಗಿಡಗಳಿದ್ದಾವೆ. ಅಲೋವೆರಾ ಗಿಡ ಆಗಿರಬಹುದು, ಪಾರಿಜಾತ ಗಿಡ ಆಗಿರಬಹುದು, ಇವೆಲ್ಲವನ್ನು ಕೂಡ ನಾವು ಪೂಜೆ ಮಾಡ್ತೀವಲ್ವ. ಸೊ ಆ ಎಲ್ಲ ಗಿಡಗಳಿಗೂ ನೀವು ಪಂಚಾಮೃತದ ಅಭಿಷೇಕ, ಜಾಸ್ತಿ ಏನು ಬೇಡ, ಪಂಚಾಮೃತ ಮಾಡಿಟ್ಕೊಳ್ಳಿ. ಹಾಲು, ತುಪ್ಪ, ಕಲ್ಸಕ್ಕರೆ, ಮೊಸರು, ಆಮೇಲೆ ಅದಕ್ಕೆ ಒಂದಷ್ಟು ಡ್ರೈ ಫ್ರೂಟ್ಸ್ ಆಗಿರಬಹುದು. ಇದನ್ನೆಲ್ಲ ಪಂಚಾಮೃತಕ್ಕೆ ನಾವೇನು ಬಳಸ್ತೀವಿ ಆ ಒಂದು ಪದಾರ್ಥಗಳನ್ನು ಹಾಕ್ಕೊಂಡು ಸ್ವಲ್ಪ ಪ್ರಮಾಣದಲ್ಲಿ ಗಿಡಗಳಿಗೆ ಹಾಕಿದ್ರೂ ಕೂಡ ಕೂಡ ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತ್ರಾಯ ನಮಃ ಅಂತ ಬೇಡ್ಕೊಂಡ್ರು ಸಾಕು, ಆರೋಗ್ಯದಲ್ಲಿ ಎಷ್ಟೋ ಅಭಿವೃದ್ಧಿನ ಕಾಣ್ತೀವಿ. ಹಾಗೆಯೇ ಅವತ್ತಿನ ದಿವಸ ನಾವು ಧನಲಕ್ಷ್ಮಿ ಪೂಜೆಯನ್ನು ಮಾಡಬೇಕಾಗತ್ತೆ. ಅದು ಪ್ರದೋಷ ಕಾಲ ಅಥವಾ ಗೋಧೂಳಿ ಲಗ್ನದಲ್ಲಿ ನಾವು ಮಾಡಬೇಕಾಗತ್ತೆ. ಸೊ ಅದರ ಟೈಮಿಂಗ್ಸ್ ಮತ್ತು ಶುಭ ಮುಹೂರ್ತಗಳನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಆದರೆ ತಪ್ಪದೇ ಈ ಧನತ್ರಯೋಧಶಿ ದಿವಸದಂದು ಸಾಯಂಕಾಲ ಸಮಯದಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನಾನು ಅಂದ್ಕೊಂಡಿದ್ದಕ್ಕಿಂತನೂ ಹೆಚ್ಚಿನದಾಗಿ ನನಗೆ ಈ ವರ್ಷ ಆ ತಾಯಿ ಮಹಾಲಕ್ಷ್ಮಿ ನನಗೆ ಅನುಗ್ರಹ ಮಾಡಿದ್ದಾಳೆ ಅಂತಲೇ ನಾನು ನೆನೆಸ್ಕೊತೀನಿ. ಯಾಕಂತ ಹೇಳಿದ್ರೆ ಹೋದ ವರ್ಷ ನಾನು ಆ ಪೂಜೆ ಮಾಡಿದಾಗ ನನ್ನ ಹತ್ರ ತುಂಬ ಮಿನಿಮಲ್ ಏನಂತಾರೆ ವಸ್ತುಗಳಿತ್ತು. ನಾನು ಅದನ್ನೆಲ್ಲ ಬಳಸ್ಕೊಂಡು ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಶಕ್ತಿ ಮೀರಿ ನಾನು ಮಾಡ್ತಾಯಿದ್ದೀನಿ. ಇದಕ್ಕೆ ಅಭಿವೃದ್ಧಿ ಹೊಂದಿ ಇದರ ಎರಡರಷ್ಟು ಪಟ್ಟು ನಾನು ಜಾಸ್ತಿ ಏನಂತಾರೆ ಉತ್ತಮವಾಗಿ ಮಾಡೋ ಅಂಥ ಶಕ್ತಿ ಕೊಡಮ್ಮ ಅಂತ ಹೇಳಿ ನಾನು ಅವತ್ತು ತಾಯಿ ಮಹಾಲಕ್ಷ್ಮಿಯಲ್ಲಿ ಬೇಡ್ಕೊಂಡಿದ್ದೆ. ಅದರಂತೆಯೇ ಆಕೆ ನನಗೆ ಎರಡರಷ್ಟಲ್ಲ ದುಪ್ಪಟ್ಟಾಗಿ ಕೊಟ್ಟಿದ್ದಾರೆ, ಇನ್ನು ಹೆಚ್ಚಿನದಾಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಕೋಬಹುದು. ತುಂಬ ಅಂದರೆ ತುಂಬಾ ಪವರ್ಫುಲ್ ಪೂಜೆ, ಹಾಗೆ ತುಂಬ ಬೇಗನೆ ಆಸೆಗಳು ಏನಾದರೂ ನಮ್ಮ ಕನಸುಗಳಿದ್ದರೆ ಅಥವಾ ನಮ್ಮ ಏನೇ ಒಂದು ಇಷ್ಟಾರ್ಥಗಳಿದ್ದರೆ, ಎಸ್ಪೆಷಲಿ ಅದು ಹಣಕಾಸಿನದಾಗಿದ್ದರೆ, ಫೈನಾನ್ಷಿಯಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ, ಸಾಲಗಳಿಂದ ಏನಾದರೂ ನಿಮಗೆ ತುಂಬ ಬೇಸತ್ತೋಗಿದ್ರೆ, ಸೊ ಅಂಥ ಏನೋ ಒಂದು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರೋರು ಖಂಡಿತವಾಗ್ಲೂ ಈ ಒಂದು ಧನತ್ರಯೋದಶಿ ಪೂಜೆನ ಮಾಡಿ. ಖಂಡಿತ ಈ ವರ್ಷಕ್ಕಿಂತ ಮುಂದಿನ ವರ್ಷಕ್ಕೆ ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಏನಿದೆ, ಹಣಕಾಸಿನ ತೊಂದರೆ ಏನಿದೆ ಸ್ವಲ್ಪ ಮಟ್ಟಿಗಾದರೂ ಸುಧಾರಿಸುತ್ತೆ, ಒಂದು ಸ್ವಲ್ಪ ಉತ್ತಮವಾಗ್ತೀರಾ. ಹಾಗಾಗಿ ನಾನು ಇದನ್ನು ತಪ್ಪದೆ ಮಾಡಿ ತಪ್ಪದೆ ಮಾಡಿ ಅಂತ ಮೆನ್ಷನ್ ಮಾಡಿ ಮಾಡಿ ಹೇಳ್ತಾ ಇದ್ದೀನಿ. ಯಾಕಂತ ಯಾಕೆ ಉದ್ದೇಶಪೂರ್ವಕವಾಗಿ ಹೇಳ್ತಿದ್ದೀನಿ ಅಂದರೆ, ನಾವು ಕೂಡ ಸಾಲ ಮಾ ಸಾಲದಲ್ಲಿದ್ವಿ, ಸಾಲ ಹೊತ್ಕೊಂಡೇ ನಾವು ಕೂಡ ಜೀವನ ಶುರು ಮಾಡಿದ್ದು. ಬಟ್ಟು ಎಲ್ಲದನ್ನು ಮೀರಿ ನಾವು ಇವತ್ತು ಚೆನ್ನಾಗಿದ್ದೀವಿ ಅಂದರೆ ನಾವು ಮಾಡುವಂಥ ಕರ್ಮಗಳೇನಿದೆ, ಕೆಲಸಗಳೇನಿದೆ, ಅವೆಲ್ಲದರ ಫಲಗಳು ನಮ್ಮನ್ನು ಒಂದು ಮಟ್ಟಕ್ಕೆ ತರುತ್ತೆ ಅಂತಲೇ ಹೇಳಬಹುದು. ಹಾಗಾಗಿ ನಾನು ಹಂಚ್ಕೋತಾ ಇದ್ದೀನಿ ಈ ಈ ಒಂದು ಪೂಜೆನ ಖಂಡಿತವಾಗ್ಲೂ ತಪ್ಪದೆ ಮಾಡಿ. ತುಂಬ ಏನು ಖರ್ಚುಗಳನ್ನು ತೋ ಅಂದರೆ I mean ತುಂಬ ಖರ್ಚು ಮಾಡಿ ಮಾಡೋವಂಥ ಪೂಜೆಗಳೇನಿಲ್ಲ, ತುಂಬ ಚಿಕ್ಕದಾಗೆ ಮಾಡೋವಂಥ ಪೂಜೆಗಳು. ಬಟ್ಟು ದೇವರಿಗೆ ಅಂತ ನಾವೇನಾದರೂ ಸ್ವಲ್ಪನಾದರೂ ಮಾಡಲೇಬೇಕಾಗ ಆಗತ್ತಲ್ವ. ಸೊ ಹಾಗಾಗಿ ತಿಳಿಸ್ಕೊಡ್ತೀನಿ ನಾನು ಯಾವ ಥರ ಮಾಡಬೇಕು ಅನ್ನೋದು ಮುಂದಿನ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ನನಗೆ ತುಂಬ ಜನ ನೀವು ಡೆಮೋನೇ ತೋರಿಸಿ, ನೀವು ಯಾವ ಥರ ಮಾಡ್ತೀರಾ ಅದನ್ನು ಒಂದು ಡೆಮೋ ವೀಡಿಯೋನೇ ಮಾಡಿ ತೋರಿಸಿ ಅಂತ ಹೇಳ್ತೀರ. ಬಟ್ ನನಗೆ ಅಕ್ಷಯ ತೃತೀಯಕ್ಕೂ ಸೇಮ್ ಅದೇ ಥರ ಕೇಳಿದ್ರಿ, ಬಟ್ ನಂಗೆ ಮಾಡೋಕ್ಕಾಗಲಿಲ್ಲ. ಯಾಕಂತ ಹೇಳಿದ್ರೆ ನಂಗೆ ದೇವ್ರ ಮನೇಲಿ ತುಂಬ ಚಿಕ್ಕ ಜಾಗ ಆಗುತ್ತೆ, ನಾನು ಅಲ್ಲಿ ಕೂತ್ಕೊಂಡು ವೀಡಿಯೋನೂ ಶೂಟ್ ಮಾಡ್ಕೊಳ್ಳೋಕೆ ಸ್ವಲ್ಪ ಸಮಸ್ಯೆ ಅನಿಸುತ್ತೆ. ಬಟ್ ಟ್ರೈ ಮಾಡ್ತೀನಿ ನಾನು ಬೇರೆ ಕಡೆನಾದರೂ ಪೂಜೆ ಮಾಡಿ ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಯಾಕೆ ಕೇಳ್ತೀರಾ ಅಂದರೆ ಪಾಪ ನಿಮಗೂ ನಾನು ಹೇಳಿದ ಮೇ ಬಿ ನಿಮಗೆ ಕನ್ವೆ ಆಗುತ್ತೋ ಆಗಲ್ವೋ ನಂಗೆ ಗೊತ್ತಿಲ್ಲ, ಹಾಗಾಗಿ ನೀವು ಡೆಮೋ ಕೇಳ್ತಿರ್ಬೋದು. ಪೂಜೆ ಮಾಡಿನೇ ತೋರಿಸಿ ನೀವು ಯಾವ ಥರ ಮಾಡ್ತೀರಾ ಅನ್ನೋದನ್ನು ಅಂತ ಕೇಳಿದ್ದೀರಾ. ಸೊ ಡೆಫಿನೆಟ್ಲಿ ನಾನು ನಾಳೆ ದಿವಸ ಆ ವಿಡಿಯೋನ ಶೂಟ್ ಮಾಡಿ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ಬಟ್ ಎಲ್ಲರೂ ಕೂಡ ಮಿಸ್ ಮಾಡದೆ ಈ ಒಂದು ಧನತ್ರಯೋದಶಿ ಆಚರಣೆಯನ್ನು ಮಾಡಿ. ಬರೋ ಶನಿವಾರ ಮತ್ತು ಭಾನುವಾರ ಎರಡೂ ದಿನ ಕೂಡ ಧನತ್ರಯೋದಶಿ ತಿಥಿ ಇರೋದ್ರಿಂದ ನಾವು ಸಂಜೆ ಶನಿವಾರ ಸಂಜೆ ಪ್ರದೋಷ ಕಾಲ ಬರುತ್ತೆ. ಅಂದರೆ ಗೋಧೋಳಿ ಲಗ್ನ ಸಿಗೋದು ನಮಗೆ ಶನಿವಾರ ದಿವಸ ಸಿಗುತ್ತೆ. ಯಾಕಂದರೆ ಭಾನುವಾರ ಮಧ್ಯಾಹ್ನಕ್ಕೆಲ್ಲ ತ್ರಯೋದಶಿ ತಿಥಿ ಮುಗ್ದೋಗೋದ್ರಿಂದ ಒಂದು ಗಂಟೆ ಒಂದೂವರೆಗೆಲ್ಲ ಮುಗ್ದೋಗ್ಬಿಡುತ್ತೆ ಭಾನುವಾರಕ್ಕೆ. ಹಾಗಾಗಿ ಸಂಜೆ ಹೊತ್ತಲ್ಲಿ ಸಿಗುವಂಥದ್ದು ಶನಿವಾರ. ಹಾಗಾಗಿ ನಾವು ಸಂಜೆ ಹೊತ್ತಲ್ಲಿ ಮಾಡಬೇಕಾಗಿರೋ ಪೂಜೆ ಇರೋದ್ರಿಂದ ಶನಿವಾರ ಮಾಡಿ. ನೀವೇನಾದರೂ ವಸ್ತುಗಳನ್ನು ತರೋರಾದರೆ, ಈಗ ಕೆಲವೊಂದು ವಸ್ತುಗಳನ್ನು ಶನಿವಾರ ತರೋದು ಅಷ್ಟು ಸೂಕ್ತ ಅಲ್ಲ ಅನಿಸುತ್ತೆ. I mean ಇವಾಗ ಪೊರ್ಕೆ ಆಗಲಿ, ಕೆಲವೊಬ್ಬರು ಚಿನ್ನ ಬೆಳ್ಳಿ ಖರೀದಿ ಮಾಡೋದು ಶನಿವಾರ ಅಷ್ಟು ಉತ್ತಮ ಅಲ್ಲ ಅಂತ ಭಾವಿಸ್ತೀರಾ. ಉಪ್ಪು ಅರ್ಶಿನ ಅದೆಲ್ಲ ಶನಿವಾರ ಯೂಶ್ವಲಿ ಯಾರೂ ಖರೀದಿ ಮಾಡ್ಲಿಕ್ಕೆ ಹೋಗಲ್ಲ ಅಲ್ಲ. ಸೊ ನಿಮ್ಗೇನಾದರೂ ಶನಿವಾರ ಬೇಡ ಅಂತ ಅನ್ನೋ ಪಕ್ಷದಲ್ಲಾದರೆ ನೀವು ಭಾನುವಾರ ಬೆಳಗ್ಗೆ ಒಂದು ಬೆಳಗ್ಗೆ ಟೈಮು ಒಂದು ಒಂಬತ್ತರಿಂದ ಹನ್ನೊಂದರ ಒಳಗಡೆ ಆ ಥರದ ವಸ್ತುಗಳನ್ನೆಲ್ಲ ನೀವು ಭಾನುವಾರ ದಿವಸ ಖರೀದಿ ಮಾಡಿದ್ರೆ ತುಂಬಾ ಉತ್ತಮ ಆಗುತ್ತೆ. ಶನಿವಾರ ಏನು ಖರೀದಿ ಇಟ್ಕೊಳ್ಳೋಕೆ ಹೋಗ್ಬಿಡಿ, ಬಟ್ ಪೂಜೆ ಧನಲಕ್ಷ್ಮಿ ಪೂಜೆ ಏನು ಹೇಳ್ಕೊಡ್ತೀನಿ ಅದನ್ನು ಖಂಡಿತವಾಗ್ಲೂ ಮಾಡಿ. ಭಾನುವಾರ ದಿವಸ ನೀವು ಖರೀದಿ ಏನಾದರೂ ಮಾಡೋದಿದ್ರೆ ಅದನ್ನು ಭಾನುವಾರದ ದಿವಸ ಇಟ್ಕೋಬಹುದು. ಸೊ ಇದಿಷ್ಟು ಧನತ್ರಯೋಧಶಿ ದಿವಸದ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ನಾನು ಪೂಜೆ ಸಮಯ ಮತ್ತು ಪೂಜೆ ಯಾವ ರೀತಿ ಮಾಡಬೇಕು ಅನ್ನೋ ವಿಧಾನನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. Thank you so much. ನಿಮ್ಮೆಲ್ಲರ ರಿಕ್ವೆಸ್ಟ್ ಅಂತೆ ಧನತ್ರಯೋಧಶಿ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಪೂಜಾ ವಿಧಾನನ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಮುಂದಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.